ಆ, ಎಲ್ರಿಗೂ ನಮಸ್ಕಾರ. ಇದೊಂದು ಕುಂಡಲಿಯ ಕೇಸ್ ಸ್ಟಡಿಯನ್ನ ಮಾಡೋಣ. ನಂತರ ನಾನು ಇದು ಯಾರ ಕುಂಡಲಿ ಅಂತ ಹೇಳ್ತೀನಿ. ತುಂಬಾ ಎಲ್ಲರಿಗೂ ಗೊತ್ತಿರುವಂತ ವ್ಯಕ್ತಿ ಇವರು. ಸೊ ಇದರಲ್ಲಿ ಇದು ಮೂನ್ ಚಾರ್ಟ್ ಅಂತ ಕೆಲವೊಂದಿಷ್ಟು ಕಡೆ, ಯಾಕಂದ್ರೆ ಸೆಲೆಬ್ರಿಟಿಗಳ ಕುಂಡಲಿ ಒಂದೊಂದ್ ಕಡೆ ಒಂದೊಂದ್ ತರ ತೋರಿಸುತ್ತೆ. ಕೆಲವೊಬ್ರು ಇದೇ ಮೂನ್, ಇದು ಮೂನ್ ಚಾರ್ಟ್ ಅಂತ ಹೇಳ್ತಾರೆ. ಅಂದ್ರೆ ಮೂನ್ ಚಾರ್ಟ್ ಅಂತಂದ್ರೆ ನಾನು ನಿಮ್ಗೆ ಫಸ್ಟ್ ಆಫ್ ಆಲ್ ಚಾರ್ಟಿನ ಒಂದು ಇದನ್ನ ಹೇಳ್ಕೊಡ್ತೇನೆ. ಇದು ಏನಂತಂದ್ರೆ ಲಗ್ನ ಕುಂಡಲಿ, ನಮ್ಮ ಜನ್ಮ ಜಾತಕ. ಜನ್ಮ ಜಾತಕ ಅಂದ್ರೆ ನಾವು ಹುಟ್ಟಿದಾಗ ಏನ್ ಪ್ಲಾನೆಟರಿ ಪೊಸಿಷನ್ ಇತ್ತಲ್ಲ ಅದನ್ನ ನಾವು ಜನ್ಮ ಜಾತಕ ಅಂತ ಕರಿತೀವಿ. ಸೊ ಚಂದ್ರನನ್ನೇ ಲಗ್ನವಾಗಿಸಿ ಚಂದ್ರನನ್ನೇ ಲಗ್ನವಾಗಿಸಿ ಹಾಕಿದಾಗ ಅದನ್ನ ಮೂನ್ ಚಾರ್ಟ್ ಅಂತ ಕರಿತೀವಿ. ಸೊ ಮೂನ್ ಚಾರ್ಟ್ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ರು ಇಲ್ಲ, ಇದೇ ಏನಂತ ಲಗ್ನ ಚಾರ್ಟ್ ಅವ್ರದ್ದು ಅಂತ ಕೆಲವೊಂದಿಷ್ಟು ಕಡೆ ವಾದ ಇದೆ. ಎರಡನ್ನೂ ನಾವು ಅನಲೈಸಿಸ್ ಮಾಡೋಣ. ಎರಡನ್ನೂ ಎರಡು ಏನಂತಾರೆ ಆ ವ್ಯಕ್ತಿಯ ಗುಣಧರ್ಮಗಳಿಗೆ ಹೋಲುತ್ತಾ ಇಲ್ವಾ ಅಂತ ಒಂದು ಸಲ ನೋಡುವ. ಮೊದಲನೇದಾಗಿ ಯಾವಾಗ ನಿಮಗೆ ಆ ಮೊದಲನೇ ಮನೆಯ ಅಧಿಪತಿ, ಇದು ಇಲ್ಲಿರುವಂತ ರಾಶಿ ಯಾವ್ದಿರುತ್ತೋ ಅದನ್ನ ಲಗ್ನ ಅಂತ ಕರಿತೀವಿ. ಯಾವಾಗ ನಮಗೆ ಲಗ್ನದ ಅಧಿಪತಿ ಲಗ್ನದ ಅಧಿಪತಿ ಹತ್ತನೇ ಮನೆಗೆ ಬರ್ತಾನೆ ನೋಡಿ, ಹತ್ತನೇ ಮನೆಗೆ ಬಂದಾಗ ಆ ವ್ಯಕ್ತಿ ತುಂಬಾ ಪರಿಶ್ರಮಿ ಆಗಿರ್ತಾನೆ. ಯಾವ ಲೆಕ್ಕಕ್ಕಂದ್ರೆ ಹಗಲು ರಾತ್ರಿ ಸೇರಿ ವರ್ಕ್ ಮಾಡುವಷ್ಟು, ಕೆಲಸ ಮಾಡುವಷ್ಟು ಪರಿಶ್ರಮಿ ಆಗಿರ್ತಾನೆ. ಸೊ ನೆಕ್ಸ್ಟ್ ನಾವು ಇಲ್ಲಿ ಇನ್ನೊಂದು ನೋಡ್ಬೇಕಂದ್ರೆ ಇಲ್ಲಿ ನೋಡಿ, ಈ combination very interesting combination. So ಏನಂತಂದ್ರೆ ಫಸ್ಟ್ ಆಫ್ ಆಲ್ ಕೇತು ಒಂಥರ ಮಿಸ್ಟೀರಿಯಸ್ ಪ್ಲಾನೆಟ್. ಕೇತುವಿಗೆ ಏನಂದ್ರೆ ಆ ತಲೆ ಇಲ್ಲ, ಕೈ ಕಾಲಿದೆ. ಸೊ ತಲೆ ಇಲ್ಲ ಅಂತಂದ್ರೆ ಏನು, ನಾವು ಆ, ಕಣ್ಣು ಕೂಡ ಇಲ್ಲ. ಕಣ್ಣಿಲ್ಲ ಅಂತಂದ್ರೆ ಕಣ್ಣಿನಿಂದ ಕಾಣ್ಲಿಕ್ಕೆ ಆಗದೆ ಇರುವಂತ ಏನೇನು ಜಗತ್ತಿನಲ್ಲಿ ವಸ್ತುಗಳಿದೆಯೋ ವಿಷಯಗಳಿದೆಯೋ ಅದ್ರೆಲ್ಲದರ ಬಗ್ಗೆ ಕೇತುವಿಗೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಅದ್ಯಾವ್ದ್ಯಾವ್ದು ನಿಮಗೆ ಅಧ್ಯಾತ್ಮ ಅನ್ಬೋದು, ಹೌದಾ, ಅಧ್ಯಾತ್ಮ ಅನ್ಬೋದು. ಸೊ ನಿಮಗೆ ಈ ಅಸ್ಟ್ರಾಲಜಿ ಆಗಿರ್ಬೋದು, ನ್ಯೂಮರಾಲಜಿ ಆಗಿರ್ಬೋದು, ಟೋಟಲ್ ಆಗಿ ಅಕಲ್ಟ್ ಸೈನ್ಸ್ ಏನೇನ್ ಬರುತ್ತಲ್ಲ ಅದೆಲ್ಲವೂ ಕೇತುವಿನ ಒಂದು ಡಿಪಾರ್ಟ್ಮೆಂಟ್ ಬರುತ್ತೆ. ಇದಲ್ದೇನೆ ನಿಮಗೆ ಯಾವುದೇ ಒಂದು ಆ ರಹಸ್ಯವಾದಂತ ಸಂಗತಿಗಳು, ಸ್ಪೈ ತರದ್ದು, ಅಥವಾ ಈಗ ನಿಮ್ಗೆ ಕೇತು ಯಾವಾಗಲೂ ನಿಮ್ಗೆ ಕೇತು ಯಾರಿಗೆ ಡಾಮಿನೇಟ್ ಇರ್ತಾನಲ್ಲ, ಮಕ್ಕಳಲ್ಲಿ ಯಾವ್ದಾದ್ರು ಮಗು ಇದೆ ಇದೆ ಅಂತ ತಿಳ್ಕೊಳ್ಳಿ, ಅದರಲ್ಲಿ ಕೇತು ಡಾಮಿನೇಟ್ ಇದ್ದ, ಅಥವಾ ಅವ್ರು ಏಳನೇ ತಾರೀಕು ಹುಟ್ಟಿದ್ರು, ಅಥವಾ ಅವರ ಡೇಟ್ ಆಫ್ ಬರ್ತ್ ಅಲ್ಲಿ ಏಳು ಸುಮಾರು ಸಲ ರಿಪೀಟ್ ಆಗ್ತಿತ್ತು ಅಂದ್ರೆ ಆ ಮಕ್ಕಳು ಈ ಮಿಸ್ಟೀರಿಯಸ್ ಸಿನಿಮಾ ಸಿನಿಮಾಗಳನ್ನೇ ಜಾಸ್ತಿ ನೋಡ್ತವೆ. ಈಗ ಈ ಯಾವ್ದಾರು ಆ ಈ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಹೇಳ್ತೀವಲ್ಲ, ಆ ತರ ಸಿನಿಮಾಗಳನ್ನೇ ಜಾಸ್ತಿ ನೋಡ್ತಾವ ಆ ಮಕ್ಕಳು. ಸೊ ಹಾಗೇನೆ ಕೇತು ಎಂಟನೇ ಮನೇಲಿ ಇದ್ರೆ ಇವ್ರ ಹತ್ರ ತುಂಬಾ ಏನಂದ್ರೆ ಸೀಕ್ರೆಟ್ಗಳನ್ನ ಆ ಮುಚ್ಚಿಡುವಂತ ಒಂದು ತಾಕತ್ತಿರುತ್ತೆ. ಮತ್ತೆ ನೋಡಿ ಇಲ್ಲಿ ಇಲ್ಲಿ ಮಾರ್ಸ್ ಇದ್ರು ಕೂಡ ಅದೇ, ಮಾರ್ಸ್ ಇದ್ರು ಕೂಡ ಮಾರ್ಸ್ ಎಲ್ಲಿರುತ್ತಾನೋ ಅಲ್ಲಿ ನಮ್ಮ ಎನರ್ಜಿ ಹೋಗುತ್ತೆ. ಮಾರ್ಸ್ ನಿಮಗೆ ಎಂಟನೇ ಮನೇಲಿದ್ರೆ, ಮಾರ್ಸ್ ಎಂಟನೇ ಮನೆ ಅನ್ನೋದೇನು, ಇದು ಈಗ ನಾನು ಮಾರ್ಸ್ ಇರುವಂತ ಜಾಗ ಇಲ್ಲಿ ಗುರುತು ಮಾಡಿದ್ದೀನಲ್ಲ, ಇದನ್ನ ಎಂಟನೇ ಮನೆ ಅಂತ ಕರಿತೀವಿ. ಸೊ ಮಾರ್ಸ್ ಎಂಟನೇ ಮನೇಲಿ ಇದ್ರೆ ಎಂಟನೇ ಮನೆ ಯೂಶುವಲಿ ಗೌಪ್ಯವಾದಂತ ಸಂಗತಿಗಳನ್ನ ನಮ್ಗೆ ಹೇಳ್ಕೊಡುತ್ತೆ. ಸೊ ಇಲ್ಲಿ ಮಾರ್ಸ್ ಇಲ್ಲಿರೋದ್ರಿಂದ ಇವ್ರ ಎನರ್ಜಿ ಕಂಪ್ಲೀಟ್ ಆಗಿ ಎಲ್ಲಿ ಹೋಗುತ್ತೆ, ಗೌಪ್ಯವಾದ ಸಂಗತಿಗಳನ್ನ ಮೇಂಟೈನ್ ಮಾಡೋದ್ರಲ್ಲೇ ಹೋಗುತ್ತೆ. ಸೊ ಮಾರ್ಸ್ ಮರ್ಕ್ಯುರಿ ಜೊತೆಗಿದ್ದಾಗ ಮರ್ಕ್ಯುರಿ ಏನಂತಂದ್ರೆ ನಿಮಗೆ ಆ ಮಾತಿನ ಕಾರಕ ಎಲ್ಲಿ ಹೋಗುತ್ತೆ? ಮಾತುಗಳನ್ನ ಡೀಲ್ ಮಾಡೋದ್ರಲ್ಲಿ ಇವರ ಒಂದು ಎನರ್ಜಿ ಕಂಪ್ಲೀಟ್ ಆಗಿ ಹೋಗುತ್ತೆ. ಸೊ ನೆಕ್ಸ್ಟ್ ಇವರಿಗೆ ನಾವು ಸಪೋಸ್ ಈ ಈ ಲಗ್ನ ಚಾರ್ಟ್ ಪ್ರಕಾರ ನಾವು ನೋಡಿದೀವಿ. ಸೊ ನೆಕ್ಸ್ಟ್ ಇವರಿಗೆ ರಾಹು ಸ್ಯಾಟರ್ನ್ ಜೊತೆಗಿದ್ರೆ ಸೊ ಇದೇನಂತಂದ್ರೆ ಓವರ್ ಆಲ್ ಆಗಿ ಈ ಸೈಬರ್ ಸೆಕ್ಯೂರಿಟಿ ಅಂತ ವಿಚಾರಗಳು ಯಾವ್ಯಾವ್ದು ಭದ್ರತೆ, ಗೌಪ್ಯವಾದಂತ ಭದ್ರತೆಗಳನ್ನ ನಾವು ಮುಂದ್ ಮಾಡ್ತೀವಲ್ಲ, ಯಾವ್ದಾದ್ರಲ್ಲಿ ಗೌಪ್ಯವಾದಂತ ಭದ್ರತೆ ಮುನ್ನೆಲೆಗೆ ಬರುತ್ತಲ್ಲ ಅದೆಲ್ಲವೂ ರಾಹು ಸ್ಯಾಟರ್ನ್ ನ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಸೊ ಸಪೋಸ್ ರಾಹು ಸ್ಯಾಟರ್ನ್ ನಿಮ್ಗೆ ಆರನೇ ಮನೇಲಿದ್ರೆ, ಇಲ್ಲಿದ್ರೆ ರಾಹು ಸ್ಯಾಟರ್ನ್ ಇಲ್ಲಿದ್ರು ಕೂಡ ಅವ್ರು ಆಲ್ಮೋಸ್ಟ್ ಇಂಥ ಸೈಬರ್ ಸೆಕ್ಯೂರಿಟಿ ಇಂಥ ಒಂದು ಪೋಸ್ಟ್ಗಳಿಗೆ ಹೋಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದಿಷ್ಟು ಏನಂತಂದ್ರೆ ಒಂದು ಕುಂಡ್ಲಿಯಿಂದ ನೋಡಿ ನಾವು ಹೇಳ್ಬಹುದಂತ ಸಂಗತಿಗಳು. ಸಪೋಸ್ ನಮಗೆ ಇದು ಚಂದ್ರ ಕುಂಡಲಿ, ಇದೇ ನಮಗೆ ಇದು ಅನ್ಕೊಳ್ಳಿ, ಏನಂತಾರೆ ಲಗ್ನ ಕುಂಡಲಿ ಅನ್ಕೊಳ್ಳಿ ನಾವ್. ಯಾಕಂದ್ರೆ ಕೆಲವೊಂದಿಷ್ಟು ಚ ಇದ್ರಲ್ಲಿ ಚಂದ್ರ ಇದೇ ಏನಂದ್ರೆ ಲಗ್ನ ಕುಂಡಲಿ ಅಂತ ಹೇಳಿದ್ದಾರೆ, ಚಂದ್ರ ಕುಂಡಲಿ ಅಲ್ಲ ಲಗ್ನ ಕುಂಡಲಿ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಇದೇ ಲಗ್ನ ಕುಂಡಲಿ ಅನ್ಕೊಂಡ್ರು ಕೂಡ ನಾವು ಚಂದ್ರ ಯಾವಾಗ ಲಗ್ನದಲ್ಲಿ ಇರ್ತಾರಲ್ಲ ಅವ್ರು ತುಂಬಾ ವಿದ್ಯಾವಂತರಾಗಿರ್ತಾರೆ. ನಾವು ಲಾಲ್ ಕಿತಾಬ್ ಅಂತ ಒಂದು ಸಬ್ಜೆಕ್ಟ್ ಬರುತ್ತೆ ಜ್ಯೋತಿಷದಲ್ಲಿ. ಲಾಲ್ ಕಿತಾಬ್ ಪ್ರಕಾರ ಚಂದ್ರ ಲಗ್ನದಲ್ಲಿದ್ರೆ ಅವರಿಗೆ ಸೋಲಾ ಕಲಾವಂಕ ಮಾಲೀಕ್ ಅಂತಾರೆ, ಸೋಲಾ ಕಲಾವಂಕ ಮಾಲೀಕ್ ಅಂತ ಕರೀತಾರೆ. ಸೋಲಾ ಕಲಾವಂಕ ಮಾಲೀಕ್ ಅಂದ್ರೆ ಅವರಿಗೆ ಎಲ್ಲಾ ತರದ ವಿದ್ಯೆಗಳು ಗೊತ್ತು ಅಂತ. ನೀವು ಜನರಲ್ ಆಗಿ ನೋಡಿದ್ರೆ ಅವ್ರು ಯಾರಿಗೆ ಚಂದ್ರ ಆ ಮೊದಲನೇ ಮನೆಯಲ್ಲಿ ಕಾಣ್ತಾನಲ್ಲ, ಚಂದ್ರ ಮೊದಲನೇ ಮನೆ ಅಂದ್ರೆ ಲಗ್ನ ಮತ್ತು ರಾಶಿ ಸೇಮ್ ಆಗುತ್ತೆ. ಅವರಿಗೆ ಆಲ್ಮೋಸ್ಟ್ ಆಲ್ ಏನಂತಂದ್ರೆ ಎಲ್ಲ ರೀತಿಯ ಕಲೆಗಳು ಕೂಡ ಗೊತ್ತಿರುತ್ತೆ. ಸೊ ಎಲ್ಲ ರೀತಿ ಇವನ್ ಅವರು ಈ ಯಾವ್ದು ಹೇಳ್ತೀವಿ ಅಕಾಡೆಮಿಕ್ಸ್ ಅಲ್ಲಿ ಲೋವರ್ ಲೆವೆಲ್ ಅಲ್ಲಿ ಇದ್ರು ಬೇರೆ ಬೇರೆ ತರದ ಕಲೆಗಳಲ್ಲಿ ಎಕ್ಸಲೆಂಟ್ ಆಗಿರ್ತಾರೆ. ನೆಕ್ಸ್ಟ್ ನೀವು ಇದೇ ಕುಂಡ್ಲಿ ನಾವು ತಗೊಂಡ್ರೆ ಅಥವಾ ಇಲ್ಲಿನೂ ಕೂಡ ನಾವು ಚಂದ್ರನಿಂದ ಕೆಲವೊಂದಿಷ್ಟು ಸರ್ತಿ ನೋಡ್ತೀವಿ, ಚಂದ್ರನಿಂದ ಎಷ್ಟನೇ ಮನೆಗೆ ಯಾವ್ದಿದೆ ಅಂತ ನೋಡ್ತೀವಿ. ಅದು ಕೂಡ ಒನ್ ಟೈಪ್ ಆಫ್ ಪ್ರಿಡಿಕ್ಷನ್. ಚಂದ್ರ ತುಂಬಾ ಇಂಪಾರ್ಟೆಂಟ್ ಆಗ್ತಾನೆ ನಮ್ಮ ಕುಂಡ್ಲಿಲಿ. ಸೊ ಇಲ್ಲಿ ಶುಕ್ರ ಹನ್ನೆರಡನೇ ಮನೆಯಲ್ಲಿ ಇದ್ದಾನೆ. ಸೊ ಶುಕ್ರ ಯಾವಾಗ ಹನ್ನೆರಡನೇ ಮನೆಯಲ್ಲಿ, ಶುಕ್ರನಿಗೆ ಶುಕ್ರ ಹನ್ನೆರಡನೇ ರಾಶಿಯಲ್ಲಿ ಉಚ್ಚ ಆಗ್ತಾನೆ, ಮೀನ ರಾಶಿಯಲ್ಲಿ ಶುಕ್ರ ಉಚ್ಚ ಆಗ್ತಾನೆ. ಸೊ ಶುಕ್ರ ಉಚ್ಚ ಎಲ್ಲಿ ಆಗ್ತಾನೆ? ಮೀನ ರಾಶಿಯಲ್ಲಿ ಆಗ್ತಾನೆ. ಸೊ ಹೀಗಾಗಿ ಹನ್ನೆರಡನೇ ಮನೆ ಕೂಡ ಹನ್ನೆರಡನೇ ಟ್ವೆಲ್ತ್ ಹೌಸ್ ಹನ್ನೆರಡನೇ ಮನೆ ಇದ್ದಾಗ ಚಂದ್ರನಿಂದ ಹನ್ನೆರಡನೇ ಅವನು ಆದಾಗ ಕೂಡ ಇದು ಅವನಿಗೆ ನ್ಯಾಚುರಲ್ ಆಗಿ ಉಚ್ಚವಾಗಿರುವಂತ ಸ್ಥಾನ, ನ್ಯಾಚುರಲ್ ಎಕ್ಸಲ್ಟೆಡ್, ನ್ಯಾಚುರಲ್ ಆಗಿ ಉಚ್ಚವಾಗಿರುವಂತ ಸ್ಥಾನ. ಸೊ ಹೀಗಿದ್ದಾಗ ಏನಾಗುತ್ತೆ, ದೊಡ್ಡ ಹುದ್ದೆಗೆ ಹೋಗುವಂತ, ದೊಡ್ಡ ದೊಡ್ಡ ಏನಂತಂದ್ರೆ ಆ ಕೆಲಸಗಳನ್ನ ಮಾಡುವಂತ ಏನಂತಾರೆ ಒಂದು ಅನುಕೂಲ ಕೂಡ ಒದಗುತ್ತೆ. ನಾವು ಈ ಕುಂಡಲಿಯನ್ನು ನೋಡಿದಾಗ ಸೊ ಇಲ್ಲಿ ಈ ಕುಂಡಲಲ್ಲಿ ಸೂರ್ಯ ಕೂಡ ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದಾನೆ, ಈ ಕುಂಡಲಿ ಕೂಡ ಸೂರ್ಯ ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದಾನೆ, ಕೇಂದ್ರದಲ್ಲಿದ್ದಾನೆ. ಸೊ ಹೀಗೆ ನೋಡಿದಾಗ ಇಲ್ಲೂ ಕೂಡ ಅವರಿಗೆ ಸ್ಟೇಟಸ್ ಮತ್ತು ಇದನ್ನೆಲ್ಲ ತುಂಬಾ ಚೆನ್ನಾಗಿ ದಕ್ಕುತ್ತೆ. ಮತ್ತೆ ನಮಗೆ ಮಾರ್ಸ್ ಮಾರ್ಸ್ಗೆ ಕೂಡ ನಾವು ಯಾರೋ ಮಂಗಳನಿಗೆ ಕೂಡ ಹತ್ತನೇ ಮನೆ ನಾವಂತ ಕನ್ಸಿಡರ್ ಮಾಡಿದಾಗ ಇದು ಕೂಡ ಅದರ ನ್ಯಾಚುರಲ್ ಎಕ್ಸಾಲ್ಟೆಡ್ ಪೊಸಿಷನ್. ಅಂದ್ರೇನು ನ್ಯಾಚುರಲಿ ಯಾಕೆ ನಾವು ಯೂಶುವಲಿ ರಾಶಿಯನ್ನ ಗುರುತಿಸಿ ರಾಶಿಯಿಂದ ಉಚ್ಚ ನೀಚವನ್ನ ಹೇಳ್ತೀವಿ. ಬಟ್ ನಮಗೆ ಮನೆಯನ್ನ ತಗೊಂಡಾಗ ಕೂಡ, ಹೌಸ್ ಅನ್ನು ತಗೊಂಡಾಗ ಕೂಡ ಆ ಹೌಸ್ ಅಲ್ಲಿ ಕೂತಾಗ ಅದು ನ್ಯಾಚುರಲ್ ಎಕ್ಸಾಲ್ಟೆಡ್ ಪೊಸಿಷನ್ ಆಗುತ್ತೆ. ಸೊ ಆ ನ್ಯಾಚುರಲ್ ಎಕ್ಸಾಲ್ಟೆಡ್ ಪೊಸಿಷನ್ ಅಲ್ಲೂ ಕೂಡ ಗ್ರಹಗಳು ಒಳ್ಳೆಯ ರಿಸಲ್ಟ್ ಗಳನ್ನ ಕೊಡ್ತೀವಿ. ಇಲ್ಲಿ ಮಾರ್ಸ್ ನೋಡಿ, ಸೊ ಮಾರ್ಸ್ ನಿಮ್ಗೆ ಹತ್ತನೇ ಮನೇಲಿದ್ದಾನೆ, ಮಾರ್ಸ್ ಕೂಡ ಇದು naturally exalted position. So Ketu ಯಾವಾಗಲೂ ಒಂಬತ್ತನೇ ರಾಶಿಯಲ್ಲಿ, ಒಂಬತ್ತನೇ ರಾಶಿಯಲ್ಲಿ ಅಂದ್ರೆ ಧನುರ್ ರಾಶಿಯಲ್ಲಿ ಕೇತು ಉಚ್ಚನಾಗ್ತಾನೆ ಅಂತ ಹೇಳ್ತಾರೆ. ಸೊ ಧನುರ್ ರಾಶಿಯಲ್ಲಿ ಕೇತು ಇದ್ದಾನೆ. ಸೊ ಇಲ್ಲಿ ಓವರಾಲ್ ಆಗಿ ಇವರಿಗೆ ಆ ತುಂಬಾ ಆ, ಒಳ್ಳೆ, ಮತ್ತೆ ರಾಹು ಕೂಡ ನೋಡಿ, ರಾಹು ಕೂಡ ನಿಮ್ಗೆ ಮೂರನೇ ರಾಶಿಯಲ್ಲಿ ಉಚ್ಚ ಆಗ್ತಾನೆ, ಮೂರನೇ ರಾಶಿಯಲ್ಲಿ ರಾಹು ಇದ್ದಾನೆ. ಸೊ ಈಗ ನಾವು ಓವರಾಲ್ ಆಗಿ ಈ ಕುಂಡ್ಲಿಯ ಮೇಜರ್ ಪಾಯಿಂಟ್ಸ್ ಗಳನ್ನ ನಾವು ಬರ್ಕೊಂಡು ಬರುವ. ಫಸ್ಟ್ ಆಫ್ ಆಲ್ ಸೂರ್ಯ ಒಳ್ಳೆ ಜಾಗದಲ್ಲಿದ್ದಾನೆ. ಸೊ ಹೀಗಾಗಿ ಆ ಒಳ್ಳೆ ಒಂದು ಅಥಾರಿಟಿ ಪೊಸಿಷನ್ಗೆ ಹೋಗ್ತಾರೆ. ಸೂರ್ಯ ಕೇಂದ್ರದಲ್ಲಿದ್ದಾಗ ಫಸ್ಟ್ ಕುಂಡ್ಲಿ ಪ್ರಕಾರ, ಈ ಕುಂಡ್ಲಿ ಪ್ರಕಾರ ಸೂರ್ಯ ಕೇಂದ್ರದಲ್ಲಿದ್ದಾನೆ, ಸೊ ಒಳ್ಳೆಯ ಪೊಸಿಷನ್ಗೆ ಹೋಗ್ತಾರೆ. ಸೆಕೆಂಡ್ ವಿಚಾರದ ಪ್ರಕಾರ ರಾಹು ಸ್ಯಾಟರ್ನ್ ಜೊತೆಗಿರೋದ್ರಿಂದ ಸೈಬರ್ ಸೆಕ್ಯೂರಿಟಿ ಇಂಥದ್ದು ಯಾವ್ದಾದ್ರು ಗೌಪ್ಯವಾದಂತ ಆ ಉದ್ಯೋಗಗಳಿದ್ದಾವಲ್ಲ ಅಂತ ಉದ್ಯೋಗಗಳಿಗೆ ಹೋಗ್ತಾರೆ. ಸೊ ಮೂರನೇದು, ಕೇತು ಎಂಟನೇ ಮನೆಯಲ್ಲಿ ಈ ಕುಂಡ್ಲಿಲಿ ಇದ್ದಾರೆ, ಮೊದಲನೇ ಕುಂಡ್ಲಿಲಿ ಏಟ್ತ್ ಹೌಸ್, ಅಥವಾ ಕೇತು ಒಂಬತ್ತನೇ ರಾಶಿಯಲ್ಲಿ ಉಚ್ಚನಾಗಿದ್ದಾನೆ, ನೈನ್ತ್ ಹೌಸ್ ಅಲ್ಲಿ ಉಚ್ಚನಾಗಿದ್ದಾನೆ. ನಾನು ಅಪ್ಪ ಯಾರೋ ಮಾರ್ಕ್ ಮಾಡಿ ತೋರಿಸ್ತೇನೆ. ಈ ಎರಡೂ ಕಾರಣಗಳಿಗಾಗಿ ಕೇತುವಿನ ವೃತ್ತಿಯನ್ನ ಕೇತುವಿನ ವೃತ್ತಿ ಅಂದ್ರೆ ಸುಮಾರು ಬರುತ್ತೆ ನಮಗೆ. ಯಾವ್ಯಾವ ಅನಲಿಟಿಕಲ್ ಥಿಂಗ್ಸ್ ಇದ್ದಾವೋ, ಯಾವ್ಯಾವ ಗೌಪ್ಯವಾಗಿ ಮಾಡುವಂತ ಕೆಲಸಗಳಿದ್ದಾವೋ, ಬ್ಯಾಕ್ ಎಂಡ್ ಜಾಬ್ಗಳು, ಬ್ಯಾಕ್ ಎಂಡ್ ಅಲ್ಲಿ ಏನ್ ಕೆಲಸ ಮಾಡ್ತೀವಲ್ಲ ಅದೆಲ್ಲವೂ ಏನಂದ್ರೆ ಕೇತುವಿನ ಅಂಡರಲ್ಲಿ ಬರುತ್ತೆ. ಸೊ ಕೇತು ತುಂಬಾ ಇವರ ಕುಂಡ್ಲಿಯಲ್ಲಿ ಸ್ಟ್ರಾಂಗ್ ಇದ್ದಾನೆ. ಸೊ ನಾಲ್ಕನೇದು ವಿಚಾರ, ಮಾರ್ಸ್ ಸ್ಟ್ರಾಂಗ್ ಇದ್ದಾನೆ, ಹೀಗಾಗಿ ತುಂಬಾ ಧೈರ್ಯ ಇರುತ್ತೆ, ಯಾವ್ದನ್ನ ಎದುರಿಸಬಲ್ಲಂತ ಶಕ್ತಿ ಇರುತ್ತೆ, ಕಾನ್ಫಿಡೆನ್ಸ್ ಇರುತ್ತೆ. ಮತ್ತೆ ಮಾರ್ಸ್ ಜೊತೆ ಕೇತು ಕೂತಿರೋದ್ರಿಂದ ಒಂದು ಸೆಕ್ಯೂರಿಟಿನ, ಒಂದು ಗುಟ್ಟನ್ನ ತುಂಬಾ ಹೊತ್ತಿನವರೆಗೂ ಉಳಿಸ್ಕೊಳ್ಳುವಂತ ಶಕ್ತಿ ಇರುತ್ತೆ. ಅದ್ರ ಜೊತೆ ಮಾರ್ಸ್ ಜೊತೆ ಮರ್ಕ್ಯೂರಿ ಇರೋದ್ರಿಂದ ಚೆನ್ನಾಗಿ ಮಾತಾಡಬಲ್ಲರು ಇವರು. ಹೀಗಾಗಿ ಇವರಿಗೊಂದು <clears throat> ಮಾತಾಡುವಂತ ಕಲೆ, ಡೀಲ್ಗಳನ್ನ ಮಾಡುವಂತ ಕಲೆ ಇರುತ್ತೆ. ಸೊ ಈಗ ಇದಿಷ್ಟೆಲ್ಲ ಕೇಳಿ ನಾವು ಇದು ಯಾರ ಕುಂಡ್ಲಿ ಅನ್ನೋದನ್ನು ಕೂಡ ಒಂದ್ಸಲ ನೋಡಿಬಿಡುವ. ಸೊ ಇದು ಅಜಿತ್ ದೋವಲ್ ಅವರ ಕುಂಡ್ಲಿ, ಅಜಿತ್ ದೋವಲ್ ಅವರ ಕುಂಡ್ಲಿ. ಸೊ ಇವರು ಸೂರ್ಯದ ವಿಚಾರಕ್ಕೆ ಹೇಳಿದ್ರೆ ತುಂಬಾ ಒಳ್ಳೆ ಹೈಯರ್ ಪೊಸಿಷನ್ ಇದ್ದಾನೆ ಇದ್ದಾರೆ. ಸೂರ್ಯ ಸೂರ್ಯನ ಲೆಕ್ಕದಲ್ಲಿ ಇವರು ಒಳ್ಳೆ ಹೈಯರ್ ಪೊಸಿಷನ್ ಇದ್ದಾರೆ. ಮಾರ್ಸ್ ಲೆಕ್ಕದಲ್ಲಿ ಇವರಿಗೆ ತುಂಬಾ ಧೈರ್ಯ, ಕಾನ್ಫಿಡೆನ್ಸ್ ಇದೆ. ಯಾಕಂದ್ರೆ ಇವರು ಪಾಕಿಸ್ತಾನದಲ್ಲಿ ಸ್ಪೈ ಆಗಿ ಹೋಗಿದ್ರು ಅಂತ ನಾವೆಲ್ಲ ಕೇಳ್ಪಟ್ಟಿದ್ದೀವಿ. ಮಾರ್ಸ್ ಜೊತೆ ಕೇತು ಇರೋದ್ರಿಂದ ಸೀಕ್ರೆಟ್ ನ ಮೇಂಟೈನ್ ಮಾಡ್ಲಿಕ್ಕೆ ಎನರ್ಜಿ ಖರ್ಚಾಗುತ್ತೆ ಅಬ್ವಿಯಸ್ಲಿ.
ಭದ್ರತಾ ಸಲಹೆಗಾರರಾಗಿರೋದ್ರಿಂದ ಇದು ಇದ್ದೇ ಇರುತ್ತೆ. ಸೊ ಮಾರ್ಸ್ ಅಂದ್ರೆ ಮಿಲಿಟರಿ ಕೂಡ ಹೌದು. ಸೊ ಹೀಗಾಗಿ ಭದ್ರತಾ ಸಲಹೆಗಾರರಾಗಿ ಈಗ ನೋಡಿ ಈ ಪೊಸಿಷನ್ ಅಲ್ಲಿ ಮಾರ್ಸ್, ಮರ್ಕ್ಯೂರಿ, ಕೇತು ಕೂತಿದೆ. ಸೊ ಇದು ಹತ್ತನೇ ಮನೆ ನಾವು ಕರ್ಮವನ್ನ ನೋಡ್ತೀವಿ. ಸೊ ಚಂದ್ರನಿಂದ ಹತ್ತನೇ ಮನೆ ಆಯ್ತು, ಇದೇ ನಮಗೆ ಲಗ್ನ ಕುಂಡ್ಲಿ ಆಗಿದ್ರು ಕೂಡ. ಸೊ ಇಲ್ಲಿ ಮೂನ್ ಚಾರ್ಟ್ ಅಂತ ಬರೆದಿದ್ದಾರೆ, ಬಟ್ ಸ್ಟಿಲ್ ಕೆಲವೊಂದಿಷ್ಟು ವೆಬ್ಸೈಟ್ಗಳು ಇದೇ ಇದೇ ಲಗ್ನ ಕುಂಡ್ಲಿ ಅಂತ ಹೇಳ್ತವೆ, ಅದಕ್ಕಾಗಿ ಹೇಳ್ತಾ ಇರೋದು. ಸೊ ಮಾರ್ಸ್ ಜೊತೆ ಕೇತು ಈ ಈ ಮನೆಯಲ್ಲಿ ಏನ್ ಕೂತಿರ್ತಾವಲ್ಲ ಗ್ರಹಗಳು, ಈ ಮನೆ ಒಂದು ಆ ಅಧಿಪತಿ ರಾಶಾಧಿಪತಿ ಏನಿರ್ತಾನಲ್ಲ, ಇದೆಲ್ಲವೂ ಸೇರಿ ನಿಮ್ಮ ಜಾಬ್ ಡಿಸೈಡ್ ಆಗುತ್ತೆ ಅಂತ ಹೇಳ್ತೀವಿ. ಹೀಗಾಗಿ ಮಾರ್ಸ್ ಕೇತು ಆ, ಇರೋದ್ರಿಂದ ಇವರದ್ದು ಒಂದು ಮಿಲಿಟರಿ ಈ ತರದ್ದು ಸೆಕ್ಯೂರಿಟಿ ರಿಲೇಟೆಡ್, ಮತ್ತೆ ಅದು ಕೂಡ ಗೌಪ್ಯತೆಗಳನ್ನ ಕಾಪಾಡುವಂತ ಸೆಕ್ಯೂರಿಟಿ ರಿಲೇಟೆಡ್ ಒಂದು ಜಾಬ್ ಆಗಿದೆ. ಮರ್ಕ್ಯೂರಿ ಕೂಡ ಜೊತೆಗಿರೋದ್ರಿಂದ ಮಾತುಗಾರಿಕೆ ಅಥವಾ ಡೀಲಿಂಗ್ ನಲ್ಲೂ ಕೂಡ ಇವರು ತುಂಬಾ ಆ, ದೇಶಕ್ಕೆ ಒಂದು ಕೊಡುಗೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ರಾಹು ಸ್ಯಾಟರ್ನ್ ಜೊತೆಗಿರೋದ್ರು ಕೂಡ ಒಂದು ಸೈಬರ್ ಸೆಕ್ಯೂರಿಟಿ ಈ ತರದ್ದೊಂದು, ಯಾಕಂದ್ರೆ ಸ್- ನೀವು ಇನ್ನೊಂದು ಲಾಜಿಕಲಿ ಹೇಳ್ತೇನೆ ರಾಹು ಸ್ಯಾಟರ್ನ್ ಜೊತೆಗಿರೋದ್ರಿಂದ. ಸೊ ಯಾವಾಗಲೂ ಭೃಗುನಂದಿ ನಾಡಿ ಅಂತ ಇನ್ನೊಂದು ಕಾನ್ಸೆಪ್ಟ್ ಬರುತ್ತೆ, ಭೃಗುನಂದಿ ನಾಡಿ ಕ- ಜ್ಯೋತಿಷ ಅಂತ ಇನ್ನೊಂದು ಜ್ಯೋತಿಷ್ಯದ ಭಾಗ ಬರುತ್ತೆ. ಶನಿಯ ಜೊತೆ ಯಾವ ಪ್ಲಾನೆಟ್ಗಳು ಕೂತ್ಕೊಳ್ತಾವೋ ಶನಿಯ ಟ್ರೈನ್ ಅಲ್ಲಿ, ಟ್ರೈನ್ ಅಂದ್ರೆ ಒಂದು ಐದು ಒಂಬತ್ತನೇ, ಶನಿಯಿಂದ ಒಂದು ಐದು ಒಂಬತ್ತನೇ ಮನೆಗಳಲ್ಲಿ ಯಾವ ಒಂದು ಗ್ರಹಗಳು ಕೂತ್ಕೊಳ್ತಾವೋ ಅದು ನಿಮ್ಮ ಜಾಬ್ ಅನ್ನ ಡಿಸೈಡ್ ಮಾಡ್ತವೆ ಅಂತ ಹೇಳ್ತೀವಿ. ಮತ್ತೆ ಅದಲ್ದೇನೆ ಶನಿ ಅಪೋಸಿಟ್ ಕೂತಂತ ಮ- ಆ, ಗ್ರಹಗಳು ಕೂಡ, ಅಪೋಸಿಟ್ ಅಂದ್ರೆ ಏಳನೇ ಮನೆಯಲ್ಲಿ ಕೂತಂತ ಗ್ರಹಗಳು ಕೂಡ ನಿಮಗೆ ಜಾಬ್ ಅನ್ನ ಡಿಸೈಡ್ ಮಾಡ್ತವೆ. ಶನಿ ಜೊತೆ ರಾಹು ಕೂತಿದ್ದಾನೆ. ಶನಿ ಜೊತೆ ರಾಹು ಕೂತಾಗ ರಾಹುವಿನ ಓವರಾಲ್ ಆಗಿ ಆ ಬರುವಂತ ಕೆಲವೊಂದಿಷ್ಟು ವೃತ್ತಿಗಳು ಯಾವ್ದು ಅಂದ್ರೆ ಈ ಟೆಕ್ನಾಲಜಿ ರಿಲೇಟೆಡ್ ಮತ್ತೆ ಈ ಗೌಪ್ಯತೆ ರಿಲೇಟೆಡ್ ಜಾಬ್ಗಳೇನ್ ಬರ್ತಾವೆ ಅವೆಲ್ಲ ರಾಹುವಿನ ಡಿಪಾರ್ಟ್ಮೆಂಟ್ ಬರ್ತವೆ. ಹಾಗಾಗಿ ಸ್ಯಾಟರ್ನ್ ಜೊತೆ ರಾಹು ಕೂತಿದ್ರಿಂದ ಆ ಒಂದು ವೃತ್ತಿ ಇದೆ. ಶನಿ ಅಪೋಸಿಟ್ ಮನೆ ನೋಡಿದ್ರು ಕೂಡ ನಾವು ಆಗ್ಲೇ ಎಕ್ಸ್ಪ್ಲೇನ್ ಮಾಡ್ದಂಗೆ ಮರ್ಸ್ ಮರ್ಕ್ಯುರಿ, ಕೇತು, ಮಾರ್ಸ್ ಮೂರು ಜನ ಕೂಡ ಇವರ ವೃತ್ತಿಯಲ್ಲಿ ಇನ್ಫ್ಲೂಯೆನ್ಸ್ ಮಾಡಿಯೇ ಮಾಡಿದ್ದಾರೆ ಅಂತ ನಾವು ನೋಡಿದ್ರೆ ಸುಲಭವಾಗಿ ಗೊತ್ತಾಗುತ್ತೆ. ಸೊ ಇದಿಷ್ಟು ಆ, ಅಜಿತ್ ದೋವಲ್ ಅವರ ಕುಂಡ್ಲಿಯ ವಿಶ್ಲೇಷಣೆ ಆಗಿತ್ತು. ಸೊ ಇದೇ ತರ ನಾವು ಮತ್ತೊಂದು ಕುಂಡ್ಲಿ ವಿಶ್ಲೇಷಣೆಯೊಂದಿಗೆ ಭೇ- ಭೇಟಿಯಾಗುವ. ಸಪೋಸ್ ನಿಮಗೆ ಇದನ್ನೇ ಇನ್ಡೆಪ್ತ್ ಆಗಿ ಜ್ಯೋತಿಷದ ವಿಚಾರ ಜ್ಯೋತಿಷದ ವಿಚಾರ ಇನ್ಡೆಪ್ತ್ ಆಗಿ ಅಡ್ವಾನ್ಸ್ ಲೆವೆಲ್ ಅಲ್ಲಿ ನಾ ನಾನು ಹೇಳ್ಕೊಡ್ತಾ ಇದ್ದೇನೆ, ಅಡ್ವಾನ್ಸ್ ಲೆವೆಲ್ ಹೇಳ್ಕೊಡ್ತಾ ಇದ್ದೇನೆ. ಬೇಸಿಕ್ ಇಂದ ಶುರು ಮಾಡಿ, ನಿಮ್ಗೆ ಏನು ಗೊತ್ತಿಲ್ಲ ಅಂತಂದ್ರೂ ಕೂಡ ಬೇಸಿಕ್ ಇಂದ ಶುರು ಶುರು ಮಾಡಿ ಅಡ್ವಾನ್ಸ್ ವರೆಗೂ ನಾನು ನಿಮ್ಗೆ ಪಾಠವನ್ನ ಮಾಡ್ತೇನೆ. ಸೊ ಇದಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಇಲ್ಲಿ ಹೇಳಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಒಂದ್ಸಲ ನಂಬರ್ನ ಹೇಳ್ಬಿಡ್ತೇನೆ. ಸೊ ಹ್ಯಾಂಡ್ ರೈಟಿಂಗ್ ಸಪೋಸ್ ಅರ್ಥ ಆಗ್ಲಿಲ್ಲ ಅಂದ್ರೆ nine one zero eight five nine four two zero four ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ನಿಮಗೆ ಜಾತಕ ವಿಮರ್ಶೆ ಇದ್ರೂ ಕೂಡ ಈ ನಂಬರ್ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ರೆಸ್ಪಾನ್ಸ್ ಮಾಡ್ತೇನೆ. Thank you, thank you so much.